Hello ನನ್ನ ಪ್ರಿಯ ವೀಕ್ಷಕರೇ, I hope you all doing good. Video ನೋಡಿದ ತಕ್ಷಣವೇ ನಿಮ್ಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್, ಇದು ನವರಾತ್ರಿ ಪೂಜೆ ಅಂತ. First day and second day of Navaratri ಪೂಜೆನ ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅಖಂಡ ದೀಪನ ಯಾವ ರೀತಿ ಇಟ್ಕೊಂಡು ಪೂಜೆ ಮಾಡಬೇಕು ಎಂಬುದನ್ನು ನನ್ನ ನಾಲೆಡ್ಜ್ ಪ್ರಕಾರ ಶೇರ್ ಮಾಡ್ತಾ ಇದ್ದೀನಿ. ಮುಂದಿನ ವರ್ಷ ಯಾರಾದರೂ ಅಖಂಡ ದೀಪನ ಇಟ್ಕೋಬೇಕು ಅನ್ನೋರಿಗೆ ಈ ವಿಡಿಯೋ ಖಂಡಿತ ಯೂಸ್ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಫ್ ಲೀಟರ್ ಎಣ್ಣೆ ಇಡುವಂತಹ ಬಿಗ್ ಸೈಜ್ ದೀಪಗಳನ್ನು ಎರಡು ತಂದು ಈ ರೀತಿ 3 ಅವರ್ ಮುಂಚೆನೇ ನಾವು ನೀರಲ್ಲಿ ನೆನೆಸಿಟ್ಕೋಬೇಕು ಫ್ರೆಂಡ್ಸ್. ಪೂಜೆ ಮಾಡೋ ದಿನ ನಾವು ಮುಂಚೆನೇ ಒಂದು 3 ಅವರ್ ಈ ರೀತಿ ನೀರಲ್ಲಿ ನೆನೆಸ್ಬಿಟ್ಟು ಆಚೆ ಇಡೋದ್ರಿಂದ ದೀಪಗಳು ಜಾಸ್ತಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 3 ಅವರ್ ಮುಂಚೆನೇ ನೀರಲ್ಲಿ ಹಾಕಿಟ್ಟಿದ್ದೆ ದೀಪಗಳನ್ನ. 3 ಅವರ್ ಆದಮೇಲೆ ನಾನು ದೀಪಗಳನ್ನ ತೆಗಿತಾ ಇದ್ದೀನಿ. ಈಗ ಈ ನೀರಿಗೆ ಸ್ವಲ್ಪ ಗಂಜರಾನ ಸೇರಿಸ್ಬಿಟ್ಟು ದೀಪಗಳನ್ನು ನೀಟಾಗಿ ತೊಳೆದ್ಬಿಟ್ಟು ಆಚೆ ತೆಗೆದುಕೊಳ್ಳಿ. ತೆಗೆದ್ಬಿಟ್ಟು ಒಂದೊಂದಾಗೇ ಬಾಳೆ ಎಳೆದ ಮೇಲೆ ಇಟ್ಕೊಳ್ಳಿ. ನಾವು ಓಡಾಡೋ ಪ್ಲೇಸಲ್ಲಿ ಮಾಡಬೇಡಿ, ಎಲ್ಲ ಪ್ರೊಸೆಸನ್ನು ದೇವ್ರ ಕೋಣೆಯಲ್ಲೇ ಮುಗಿಸ್ಕೊಳ್ಳಿ. ತೊಳ್ಕೊಂಡಿರುವಂತಹ ದೀಪಗಳಿಗೆ ಈ ರೀತಿ ನೀಟಾಗಿ ಗಂಧನ ಹಚ್ಕೊಳ್ಳಿ. ನಂತರ ನೀಟಾಗಿ ಈ ರೀತಿ ಅರಿಶಿನ ಕುಂಕುಮನ ಒಂದೊಂದು ದೀಪಕ್ಕೂ ಐದೈದು ಬಿಂದಿಗಳನ್ನ ಇಟ್ಕೋಬೇಕು. ಎರಡು ದೀಪಗಳನ್ನು ಇದೇ ರೀತಿ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಈಗ ಎರಡು ದೀಪಗಳನ್ನು ಒಂದರ ಮೇಲೆ ಒಂದು ಸಮಾನವಾಗಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡಿರುವಂತಹ ಈ ದೀಪಕ್ಕೆ ಈಗ ಬತ್ತಿಯನ್ನು ಹಾಕ್ಕೋಬೇಕು. ಸ್ವಲ್ಪ ಉದ್ದವಾಗೇ ಹಾಕ್ಕೊಳ್ಳಿ ಫ್ರೆಂಡ್ಸ್. 9 ದಿವಸ ಡೇ ಆ್ಯಂಡ್ ನೈಟ್ ಹುರಿಬೇಕಲ್ಲ, ಸ್ವಲ್ಪ ಉದ್ದವಾಗೇ ಹಾಕ್ಕೊಳ್ಳಿ. ಮತ್ತೆ ಮತ್ತೆ ಮಿಡಲಲ್ಲಿ ಚೇಂಜ್ ಮಾಡೋಷ್ಟಿರೋದಿಲ್ಲ. ಸೊ ನಾವು ಒಂದೇ ಸಲ ಈ ರೀತಿ ದೊಡ್ಡ ಬತ್ತಿನ ಮಾಡಿಕೊಂಡು ಹಾಕ್ಕೊಂಬಿಡಬೇಕು. ಮನೆಯಲ್ಲಿ ಈ ದೀಪನ ಅಂಟಿಸಿದ್ರೆ ತುಂಬ ಪವಿತ್ರವಾಗಿರಬೇಕು. ನಾನು ಈ ಅಖಂಡ ದೀಪನ ದೇವ್ರ ಮನೆಯಲ್ಲೇ ಎವ್ರಿ ಇಯರ್ ಇಡೋದು. ಸೊ ದೇವ್ರ ಮನೆಯಲ್ಲೇ ಈ ರೀತಿ ದೀಪ ಇಡೋ ಪ್ಲೇಸಲ್ಲಿ ಈ ಥರ ದಿಯಾ ಸಿಂಬಲನ್ನು ಹಾಕ್ಕೊಳ್ಳಿ. ಈಗ ಒಂದು ತಾಮ್ರದ ಪ್ಲೇಟ್ ತಗೊಂಡು ಅದಕ್ಕೆ ಅಕ್ಕಿನ ಸೇರಿಸಿ ಅಕ್ಕಿ ಮೇಲೆ ಅರಿಶಿನ ಕುಂಕುಮನ ಹಾಕ್ಕೊಳ್ಳಿ. ಈ ಪ್ಲೇಟ್ನ ಆ ದೀಪದ ಮೇಲೆ ಇಟ್ಟು ನಾವು ರೆಡಿ ಮಾಡ್ಕೊಂಡಿರುವಂತಹ ಅಖಂಡ ದೀಪನ ಈ ಅಕ್ಕಿಯಲ್ಲಿ ಇಟ್ಬಿಡಿ. ನಾವು ದೀಪನ ಸೂರ್ಯ ಹುಟ್ಟೋ ದಿಕ್ಕಿಗೆ ಮುಖ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಈಗ ಈ ದೀಪ ಎಷ್ಟು ಹಿಡಿಸುತ್ತೋ ಅಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ದೀಪ ಹಚ್ಚೋಕ್ಕೆ ಒಂದು 10-15 ನಿಮಿಷ ಮುಂಚೆನೇ ಎಣ್ಣೆನ ಸೇರಿಸಿ ಇಟ್ಬಿಡಿ ಫ್ರೆಂಡ್ಸ್. ಬತ್ತಿ ಚೆನ್ನಾಗಿ ನೆನೆಯುತ್ತೆ, ಆಗ ದೀಪ ಚೆನ್ನಾಗಿ ಉರಿಯುತ್ತೆ. ಈಗ ಅಖಂಡ ದೀಪಕ್ಕೆ ಹೂವು ಎಲ್ಲ ಇಟ್ಟು ನೀಟಾಗಿ ಅಲಂಕಾರ ಮಾಡ್ಕೊಳ್ಳಿ. ನಾನು ದೀಪದ ಸುತ್ತ ಹೂವನ್ನ ಇಟ್ಕೊತಾ ಇದ್ದೀನಿ.
ನಂತರ ಮಿಕ್ಕಿದ ದೇವ್ರ ಮನೆ ಅಲಂಕಾರ ಸಹ ಮುಗಿಸ್ಕೊಳ್ಳಿ. ನಾವು ಈ ದೀಪನ ಇಟ್ಬಿಡ್ತೀವಿ, ಸುಮ್ಮನೆ ಹಚ್ಬಿಡ್ತೀವಿ ಅಂದರೆ ಆಗಲ್ಲ ಫ್ರೆಂಡ್ಸ್. ಈ ದೀಪನ ಮನೆಯಲ್ಲಿ ಹಚ್ಚಿ ಆದಮೇಲೆ 9 ದಿವಸನೂ ಬೆಟ್ಟ ಹತ್ತದಿರ ನೋಡ್ಕೋಬೇಕು. ರೂಮಲ್ಲಿ ಮಲಗಬಾರ್ದು, ಆಚೆ ಚಾಪೆ ಮೇಲೇ ಮಲಗಬೇಕು. ರಾತ್ರಿ ಹೊತ್ತು ದೀಪದಲ್ಲಿ ಎಣ್ಣೆ ಕಡಿಮೆ ಆಗಿದೆಯಾ ಅಂತ ಆಗಾಗ ಎದ್ದು ಚೆಕ್ ಮಾಡ್ಕೊತಾ ಇರಬೇಕು. ಕಡಿಮೆ ಆಗಿದೆ ಅನಿಸ್ದಲ್ಲಿ ಕೈ ಕಾಲು ತೊಳ್ಕೊಂಬಂದು ಆಮೇಲೆ ನಾವು ದೀಪಕ್ಕೆ ಎಣ್ಣೆನ ಬಿಡಬೇಕು. ಹೂವು, ಹಣ್ಣು, ಪ್ರಸಾದ ಎಲ್ಲ ಅರ್ಪಿಸಿ ಆದಮೇಲೆ ಈಗ ನಾವು ಅಖಂಡ ದೀಪಕ್ಕೆ ಹಾಕಿರುವಂತಹ ಬತ್ತಿನ ಈ ರೀತಿ ಇನ್ನೊಂದು ಸಲ ನೀಟಾಗಿ ಹಿಂಡ್ಕೊಳ್ಳಿ. ಬತ್ತಿನ ಈ ರೀತಿ ಹಿಂಡಿ ಹಚ್ಚೋದ್ರಿಂದ ದೀಪ ಚೆನ್ನಾಗಿ ಬೆಳಗುತ್ತೆ. ಈಗ ಅಖಂಡ ದೀಪನ ಹಚ್ಚಿ, ಅಖಂಡ ದೀಪನ ಹಚ್ಚಿದ ನಂತರ ನಾವು ದೇವರ ಮನೆಯಲ್ಲಿ ಇಟ್ಟಿರುವಂತಹ ಮಿಕ್ಕಿದ ದೀಪಗಳನ್ನು ಸಹ ಹಚ್ಚಬೇಕು. ಈಗ ನಾವು ಆ್ಯಸ್ ಯೂಶುವಲ್ ಯಾವ ರೀತಿ ಮನೆಯಲ್ಲಿ ಕಡ್ಡಿ ಮತ್ತು ಕರ್ಪೂರ ಧೂಪನ ಹಾಕ್ತೀವೋ ಅದೇ ರೀತಿ ನಾವು ಪೂಜೆನ ಮಾಡ್ಕೋಬೇಕು. ಈ ರೀತಿ ಅಖಂಡ ದೀಪನ ಮನೆಯಲ್ಲೇ ಹಚ್ಚಿ ಅಮ್ಮನವ್ರನ್ನು ನಾವು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ನಾವು ವರ್ಷವಿಡೀ ಮಾಡುವ ಕೆಲಸಗಳಲ್ಲಿ ನಮಗೆ ಒಳ್ಳೆಯ ಫಲಿತಾಂಶ ಸಹ ಸಿಗುತ್ತೆ ಫ್ರೆಂಡ್ಸ್. ಈ ನವರಾತ್ರಿಗಳ ಪೂಜೆಯನ್ನು ಅಖಂಡ ದೀಪ ಹಚ್ಕೊಂಡು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟರಲ್ಲೇ ಸಿಂಪಲ್ಲಾಗೇ ಮನೆಯಲ್ಲಿ ಈ 9 ದಿನವೂ ಪೂಜೆ ಮಾಡ್ಬೋದು ಫ್ರೆಂಡ್ಸ್. ಪ್ರಸಾದ ಮಾಡುವಾಗ ನಮ್ಮ ಮನೆಯಲ್ಲಿ ಎಟುಕುವಂತಹ ವಸ್ತುಗಳಿಂದಲೇ ಅದೇ ರೀತಿ ನಮಗೆ ಕೈಯಲ್ಲಾದಷ್ಟೇ ಹಣ್ಣು ಹಂಪಲನ್ನು ತಂದು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ಅಮ್ಮನವ್ರಿಗೆ ನಮ್ಮ ಮೇಲೆ ಆ ತಾಯಿಯ ಕರುಣೆ ಸದಾ ಇರುತ್ತದೆ. ಕಡ್ಡಿಯೆಲ್ಲ ಅರ್ಪಿಸ್ಕೊಂಡಾದಮೇಲೆ ಈಗ ತೆಂಗಿನಕಾಯನ್ನು ಒಡೆದುಬಿಟ್ಟು ದೇವ್ರಿಗೆ ಅರ್ಪಿಸ್ಕೊಳ್ಳಿ. ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವನ್ನು ಅರ್ಪಿಸ್ಕೊಳ್ಳಿ. ಕಾಯೆಲ್ಲ ದೇವ್ರಿಗೆ ಅರ್ಪಿಸ್ಕೊಂಡಾದಮೇಲೆ ಈಗ ಕರ್ಪೂರ ಆರತಿನ ದೇವ್ರಿಗೆ ಅರ್ಪಿಸ್ಕೊಳ್ಳಿ. ಯಾರು ಏನೇ ಅಂದ್ಕೊಳ್ಳಿ ಫ್ರೆಂಡ್ಸ್, ಭಕ್ತಿಯಿಂದ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟರಲ್ಲೇ ಪೂಜೆನ ಮಾಡಿ. ದೇವರು ಖಂಡಿತ ನಮ್ಮ ಮೇಲೆ ಸದಾ ಆಶೀರ್ವಾದ ಇಟ್ಟೇ ಇಟ್ಟಿರ್ತಾರೆ. ದೇವ್ರಿಗೆ ಕರ್ಪೂರ ಆರತಿ ಕೊಟ್ಟು ಆದಮೇಲೆ ಫೈನಲಾಗಿ ಧೂಪನ ಅರ್ಪಿಸ್ಕೋಬೇಕು. ನಾವು ಯಾವುದೇ ಪೂಜೆ ಮಾಡಿದ್ರೂ ಸಹ ಲಾಸ್ಟಲ್ಲಿ ಧೂಪವನ್ನು ಹಾಕಿನೇ ಪೂಜೆನ ಮುಗಿಸಿ ಫ್ರೆಂಡ್ಸ್, ಆಗಲೇ ನಮಗೆ ಪೂಜೆಯ ಫಲಿತಾಂಶ ಸಿಗೋದು.
I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊತೀನಿ. ನಿಮಗೆ ಯೂಸ್ ಆಗಿದೆ ಅಂದಲ್ಲಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರುವ ಮತ್ತು ಸಬ್ಸ್ಕ್ರೈಬ್ ಆಗದೇನೂ ಸದಾ ವೀಡಿಯೋಸ್ನ ವಾಚ್ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರ ಮೇಲೂ ಆ ದುರ್ಗಾ ಮಾತೆಯ ಆಶೀರ್ವಾದ ಸದಾ ಇರಲಿ ಎಂದು ಮನಸ್ಫೂರ್ತಿಯಾಗಿ ಬೇಡ್ಕೊತಾ ಇದ್ದೀನಿ. ನಮ್ಮ ಚಾನಲ್ನ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಇಡೋ ಪ್ರತಿ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಮಾಡುವ ಪೂಜೆಗೆ ನಾವು ಎಷ್ಟು ಖರ್ಚು ಮಾಡಿದ್ದೇವೆ ಅನ್ನೋದೆಲ್ಲ ಫ್ರೆಂಡ್ಸ್, ಶ್ರದ್ಧಾ ಭಕ್ತಿಯಿಂದ ಆ ಅಮ್ಮನನ್ನು ಪೂಜೆ ಮಾಡಿ ಆ ಅಮ್ಮನ ಆಶೀರ್ವಾದ ತಮ್ಮ ಮೇಲೆ ಸದಾ ಇರುತ್ತದೆ. ಇಲ್ಲಿಗೆ ಫಸ್ಟ್ ಡೇ ಶ್ರವಣ ನವರಾತ್ರಿ ಪೂಜೆ ಮುಗೀತು. ಈಗ ಎರಡನೇ ದಿನ ಮಾಡಿಕೊಂಡಿರುವಂತಹ ಪೂಜೆನ ತೋರಿಸ್ತಾ ಇದ್ದೀನಿ.